ಹಾಂ, ನಮಸ್ಕಾರ.
ಏನು ರೀ ಹರ್ಗಾಕತ್ತೀರಿ ಇದು ಉಳ್ಳಾಗಡ್ಡಿ?
ಮತ್ತೇನು ರೀ, ರೇಟೂ ಇಲ್ಲ ರೀ.
ಹ್ಞೂ.
ಹಿಂಗಾಗಿ ಮತ್ತು ಮುಂದೆ ಹಿಂಗಾರಿ ಮಾಡೋರು ರೀ.
ಹ್ಞೂ ಹ್ಞೂ.
ಅದಕ್ಕೆ 3 ಮೈ ಕಳೆ ತೆಗೆದವ್ರಿ ಸರ.
ಹಾಂ ರೀ.
3 ಮೈ ಎಣ್ಣೆ ಹೊಡೆದವ್ರಿ.
ಹಾಂ ರೀ.
ಲಾಸ್ ಆಗೈತೆ ರೀ, ಏನು ಮಾಡ್ಬೇಕು ರೀ?
ಬೆಲೆನೇ ಇಲ್ಲ ಅದಕ್ಕೆ.
ಬೆಲೆನೇ ಇಲ್ಲ ರೀ.
ಹ್ಞೂ ಹ್ಞೂ. ಯಾವ ಊರು ಸರ್ ಇದು?
ನಮ್ದು ಕುಸುಗಲ್ ರೀ.
ಕುಸುಗಲ್ ರೀ.
ಒಂದು 50-60 ಸಾವಿರ ರೂಪಾಯಿ ಖರ್ಚು ಬಂದೈತೆ ರೀ.
50-60 ಸಾವಿರ ರೀ. ಎಷ್ಟು ಎಕರೆ ಐತೆ ಸಾಹೇಬ್ರೆ ಅದು?
ಇದು 3 ಎಕರೆ ಸರ್.
3 ಎಕರೆ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ರೈತ್ರ ಪರಿಸ್ಥಿತಿ ಭಾಳ ಇದೈತೆ ರೀ.
ಹಾಂ ರೀ.
ಅದು ಹೆಂಗೆ ನಾವು ಅನುಕೂಲ ಮ್ಯಾಗ ಹೋಗ್ಬೇಕು ರೀ.
ಹ್ಞೂ ಹ್ಞೂ.
ಈಗ ನೋಡಿರಿ, ಲಾಸ್ ಏನಕ್ಕೆ ಭಾಳ ಆಗೈತೆ ರೀ.
ಹೌದು.
ಲಾಸ್ ಆಗೈತಿ, ಅದನ್ನು ಯಾರು ಕೇಳ್ತಾರೆ ರೀ? ಹಾಂ, ಅದಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತಂದು ಮಾಡಾಕತ್ತೇವೆ ಸರ್.
ತಿನ್ನಾಕರ ಉಳ್ಳಾಗಡ್ಡಿ ಮನಿಗೆ ಒಯ್ಲಿ ಅಂತಂದ್ರಿ.
ಹಾಂ ಹಾಂ, ಅದ ರೀ.
ನೀವು ನೋಡ್ರಿ ಒಟ್ಟು ಹೆಂಗೆ ಹೆಂಗೈತಿ ಏನೈತಿ ರೈತರ ಬಾಳ್ಯಾವು ಹೆಂಗೈತಿ ಅನ್ನೋದು ಒಟ್ಟು ವಿಚಾರ ಮಾಡಿರಿ. ನೀವು ತಿಳಿದಾರ ಇದ್ದೀರಿ. ಹಾಂ, ಯಾವಾಗ ಉದ್ಧಾರ ಆಗ್ಬೇಕ್ರಿ ರೈತರು?
ಇದೇನು ಬೆಳೆ ಬೆಲೆ ಇಲ್ಲ ಅಂತಂದು ಆಗಿದ್ದೇನು ರೀ ಇದೀಗ?
ಹ್ಞೂ ರೀ, ಬೆಲೆ ಇಲ್ರಿ ಅಲ್ರಿ. 300 ರೂಪಾಯಿಗೆ ಒಂದು ಆಳ್ರಿ.
ಹಾಂ ರೀ.
ಹಾಂ, ಗಂಡಾಳಿಗೆ 500. ಮತ್ತು ಈ ನಮೂನೆ ಪ್ಯಾಟಿಗೆ ಹೋದ್ರೆ ಉರ್ಲ್ ಹಾಕೋಬೇಕು ನಾವು, ತಿಳಿದ್ರಿ? ಉರ್ಲ್ ಹಾಕೊಳ್ಳೋದು ಒಂದೇ ಉಳ್ದೈತಿ, ಮತ್ತು ಹಾಕೊಳ್ಳೋದು ಅನ್ನೋದೇನು ತಿಳಿದ್ರಿ?
ಭಾಳ ಕಷ್ಟ ಐತ್ರಿ ಉಳ್ಳಾಗಡ್ಡಿ ಬೆಳೆ ಬೆಳೆದಾರ.
ಎಲ್ಲ ಹಂಗೈತ್ರಿ.
ಹ್ಞೂ
ಉಳ್ಳಾಗಡ್ಡಿ ಒಂದೇ ಎಕ್ರೆ ಹೆಸರು ಆತು, ಶೇಂಗಾ ಆತು, ಮಳೆ ಭಾಳ ಆಗಿ ಏನು ಉಳ್ದಿಲ್ಲ ರೀ ರೈತಂದು ಬಾಳೆವು.
ಮಳೆ ಭಾಳ ಆಗಿ
ಹ್ಞೂ ಹ್ಞೂ.
ಹ್ಞೂ, ಸಾಯುದ ಪಾಡಿನ್ನು ಖರ್ಚುನು ಹೋತ್ರಿ, ಮತ್ತು ಲಾಸುನು ಆತ್ರಿ.
ಖರ್ಚುನೂ ಹೋತು.
ಮತ್ತು 50,000 ಹಾಕ್ಬೇಕ್ರಿ ಇದಕ್ಕೆ, ಮತ್ತೊಂದು ಪೀಕ್ ಮಾಡಾಕ ಕಡ್ಲಿ ಸಾವ್ಕಾರ.
ಹ್ಞೂ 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 ಹ್ಞೂ.
ಹಾಂ, ಹೆಂಗೆ ಉದ್ಧಾರ ಆಗ್ತೀರಿ ಆಗ್ರಿ ನೀವು.
ಕಷ್ಟ ಐತೆ ರೈತನ ಬೆಳೆ.
ಆಟ ಕಷ್ಟ ಅನ್ರಿ. ಮತ್ತು ಅದು ಬೆನ್ನೆಲುಬು ಐತಿ ರೈತರದ್ದು ರೀ. ಮತ್ತು ಇನ್ನು ಮಾರಾಟ ಇಲ್ಲ, ಇದು ರೇಟ್ ಇಲ್ಲ. ಹಾಂ, ಈ ನಮೂನೆ ಆದ್ರೆ ಯಾವಾಗ ಉದ್ಧಾರ ಆಗ್ಬೇಕ್ರಿ ಬಾಳೆವು?
ಆಳಿನ ಪಗಾರ 600 500 ಐತ್ರಿ.
ಹ್ಞೂ ಹ್ಞೂ
ಪಗಾರ ಹೆಣ್ಣಾಳಿಗೆ 350 ಐತ್ರಿ.
ಹ್ಞೂ ಹ್ಞೂ
ಮತ್ತು ಹೆಚ್ಚಾಗಿ ಬೇರೆ ರೀ,
ಇದ್ರಾಗ ಏನು ಮಾಡ್ಬೇಕು ರೀ?
ಹ್ಞೂ
ಪಗಾರ ಬೇರೆ, ಮತ್ತು ಉಳ್ಳಾಗಡ್ಡಿ ಹೆಚ್ಚೋದು ಬೇರೆ.
ಹ್ಞೂ ಹ್ಞೂ ಹ್ಞೂ.
ಸಾವ್ಕಾರ, ಪ್ಯಾಟಿಗೆ ಹೋಗ್ಬೇಕಾದ್ರೆ ಒಂದು ಪೀಸಿಗೆ 200 ಖರ್ಚಾಗತ್ತೆ ರೀ.
200 ಖರ್ಚಾಕೈತಿ, 200 ರೂಪಾಯಿ ರೊಕ್ಕ ಇಲ್ಲ ಅದಕ್ಕೆ.
ಹಾಂ, ಗೊತ್ತಿಲ್ಲ ರೀ, 2 ರೂಪಾಯಿನೂ ಇಲ್ಲ. ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಇದನ್ನು ಓದಿ ಏನಾರು ಮಾಡೇವಂದ್ರೆ ಕಾಟಕ್ಕೆ ಹೋದ ಕೂಡಲೇನ ಅಲ್ಲೊಂದು
ನೋಡಿರಿ, ಏನು ಮಾಡ್ತೀರಿ, ಏನು ಮಾಡ್ತಾರೋ ಸರ್ಕಾರ.
ಅಂದಿದ್ದ ಕರೆವು.
ಏನು ಸಾಲ ಮಾಡಿ ಬಂದ ಬಿಡುಗಡೆ ಆಗೈತೆ ಅಂತ ಹೇಳಿ ತಿಂಗ್ಳು ಆತ್ರಿ ಅನ್ನಕತ್ತಿ.
ಹ್ಞೂ ಹ್ಞೂ. ಇನ್ನೂ ಬೆಳೆ ಪರಿಹಾರ ಬಂದಿಲ್ಲ ರೀ.
ಏನಿಲ್ಲ ರೀ, ಬರೀ ಇನ್ನೂ ಮಾಡೇವೆ, ಅದನ್ನು ಆಗೈತಿ, 80 ಕೋಟಿ ಹೋಗೈತೆ, 70 ಕೋಟಿ ಸಂಕ್ಷೆ ಮಾಡ್ಯಾವ ಅಂತಾರೆ.
ಹ್ಞೂ
ಅದು ಎಲ್ಲಿ ಮಾಡ್ಯಾರೋ ಎಲ್ಲಿ ಐತೋ ಅವ್ರಿಗೆ ಗೊತ್ತು ರೀ ಅದು.
ಹ್ಞೂ.